ಸೊ ಸಾರ್ವಜನಿಕ ಸುರಕ್ಷತೆಗೆ ಗಂಭೀರ ಬೆದರಿಕೆಯನ್ನ ಉಂಟು ಮಾಡುವಂತಹ ಚಟುವಟಿಕೆಗಳು ಯಾವುವು? ಆ ತಡ್ರಿ ಸರ್, ಅವ್ರು ಹೇಳಿ.
ಈ ದೇಶದ
ಹಾ,
ಈಗ ನೇರವಾಗಿ ಹೇಳಬೇಕಂದ್ರೆ ಇದು ಕೇವಲ ಆರ್ ಎಸ್ ಎಸ್ಸನ್ನು ದೂರುವಂಥ ಚರ್ಚೆ ಅಲ್ಲ. ಏನಾದರೂ ಮಾಡಿ ಪ್ರಿಯಾಂಕ ಖರ್ಗೆಯವರ ಅಪ್ಪ ಮೇಲಿರ್ಬೇಕಾದ್ರೆ ಮಗ ಮುಖ್ಯಮಂತ್ರಿ ಆಗ್ಬೇಕನ್ನೋ ಒಂದು ತಿರುಕನ ಕನಸು ಇದು. ಈ ಕನಸಿಗೋಸ್ಕರ ಆರ್ ಎಸ್ ಎಸ್ಸನ್ನು ಹಿಂದೂ ಸಮಾಜನ ಎತ್ತು ಕಟ್ಕೊಂಡು ಹೆಂಗಾರು ಮಾಡಿ ತುಳಿದಾಳದ ಪಳದಾಳದ ಮುಂದೆ ಅಂತೂ ಅವರಿಗೆ ಆ ಕಾಂಗ್ರೆಸ್ಸವರು ಟಿಕೆಟ್ ಕೊಡೋದಿಲ್ಲ. ಈ ಥರದವ್ರನ್ನ ಭಾಳ ಜನ ನಾವು ನೋಡಿಬಿಟ್ಟಾಗಿದೆ. ಒಂದು, ಇವರು ವಿಧಾನಸೌಧ ಎದುರುಗಡೆ ಇರುವಂಥ ಒಂದು ಸ್ವ ಮುನೇಶ್ವರ ಟೆಂಪಲ್ ಎದುರುಗಡೆ ಅಲ್ಲಿ ಮಸೀದಿ ಇದೆ. ಇಡೀ ರೋಡನ್ನು ಬ್ಲಾಕ್ ಮಾಡಿ ಶುಕ್ರವಾರ ನಮಾಜ್ ಮಾಡ್ತಾರೆ ಚಾಲುಕ್ಯ ಸರ್ಕಲಲ್ಲಿ. ಹಾಗೆ ಸಾರ್ವಜನಿಕರಿಗೆ ತೊಂದರೆ ಆಗಲಿಲ್ಲ. ಅದನ್ನ ಅದನ್ನ ಅನುಮತಿ ತಗೊಂಡಿದ್ದಾರೆ.
ಎಲ್ಲಿ ಸರ್ ಎಲ್ಲಿ ಸರ್ ಎಲ್ಲಿ ಸರ್?
ಅದನ್ನು ಯಾವಾಗಾದರೂ ಎಲ್ಲಿ ಇಲ್ಲೇನೆ ವಿಧಾನಸೌಧ ಎದುರುಗಡೆನೆ, ಚಾಲುಕ್ಯ ಸರ್ಕಲ್ ಎದುರುಗಡೆನೆ ಆ B S N L company ಇದೆಯಲ್ಲ, B S N L company Chalukya hotel ಇದೆಯಲ್ಲ, ಅದ್ರ ಎದುರುಗಡೆ ಹಳೆ ಚಾಲುಕ್ಯ ಹೋಟ್ಲ್ ಇತ್ತಲ್ಲ, ಆ ಎದುರುಗಡೆ ಬ್ಲಾಕ್ ಮಾಡಿ ನಮಾಜ್ ಮಾಡ್ತಾರಲ್ಲ, ಪ್ರತಿ ಶುಕ್ರವಾರ ಇದೆ.
ಚಾಲುಕ್ಯ ಸರ್ಕಲ್ ಎದುರುಗಡೆ ಎಲ್ಲಿ ಹೇಳ್ರಿ sir? ಹಾ ಹಾ ಯಾವಾಗ ಮಾಡ್ತಾರೆ ಸರ್? ಇಲ್ಲ, ನನಗೇನು ಗೊತ್ತಿಲ್ಲಪ್ಪ.
ಇದೆ, ನಿಮಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ, ವರದಿ ಕೊಡು, ಸಂಪೂರ್ಣ ವರದಿ ಕೊಟ್ಟು ಮಾತ್ರ
ಇಲ್ಲ, ಬ್ಲಾಕ್ ಏನು ಮಾಡಲ್ಲ,
ಬ್ಲಾಕ್ ಬ್ಲಾಕ್ ಮಾಡೋದಿಲ್ಲ ಯಾರು.
ಇದೆ.
ಬ್ಲಾಕ್ ಮಾಡಲ್ಲ, ಇಲ್ಲ ಬ್ಲಾಕ್ ಮಾಡಲ್ಲ,
ರೋಡನ್ನು ಬ್ಲಾಕ್ ಮಾಡಿ ನಮಾಜ್ ಮಾಡಿರುವಂಥ, ಇಲ್ಲ ರೋಡನ್ನು ಬ್ಲಾಕ್ ಮಾಡಿ
ಇಲ್ಲ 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 ಯಾವ
ರೋಡ್ ಬ್ಲಾಕ್ ಮಾಡಲ್ಲ.
ನಮಾಜ್ ಮಾಡಿರುವಂಥದ್ದು ಇದೆ
ಇಡೀ ಬೆಂಗಳೂರೇ ಅರ್ಧ ಟ್ರಾಫಿಕ್ ಕೆಟ್ಟೋಗುತ್ತೆ ಅಲ್ಲಿ ಬ್ಲಾಕ್
ಹಾಂ,
ನೋಡಿ, ಆಯ್ತಾ?
ಮಾಡಿದ್ರೆ. ಮಾಡಿಲ್ಲ ಬಿಡಿ.
ರೋಡನ್ನು ಬ್ಲಾಕ್ ಮಾಡಿ ನಮಾಜ್ ಮಾಡುವಂಥ ಇದೆ.
ಯಾಕಂದ್ರೆ ಅದು ಹೆವಿ ಟ್ರಾಫಿಕ್ ಇರುವಂತಹ ಇದು.
ಗುರುವಪ್ಪನ ಪಾಳ್ಯದಲ್ಲಿ ಕೂಡ
ಹಾಂ
ಈಗ
ರೋಡನ್ನು ಬ್ಲಾಕ್ ಮಾಡಿ ನಮಾಜ್ ಮಾಡುವಂಥದ್ದು ಇದೆ.
ಹಾಂ ಹಾಂ
ನಿಮಗೆ ಈ ಥರದ್ದು ಒಂದು ನೂರು ಜಾಗನ ನಾನು ವರದಿ ಸಮ ಏನು
ಒಂದು ನಿಮಿಷ, ಹಂಗಾದ್ರೆ ಇದು ಕರೆಕ್ಟ್ ಇದೆ ಆದೇಶ. ನೀವು ಹೇಳ್ತಿರೋದು ನಿಜ ಆದ್ರೆ ಈ ಆದೇಶ ಕರೆಕ್ಟ್ ಇದೆ. ನೀವು ಹೇಳ್ತಾ ಇರೋದು ನಿಜ ಆದ್ರೆ ಈ ಆದೇಶ ಕರೆಕ್ಟ್ ಇದೆ.
ಹೌದು, ನಿಜ ಏನು ಮೇಡಮ್, ನಿಜ ಏನು?
ಅವ್ರು ಹೇಳಕ್ ಹೊರಟಿರೋದು
ಆದೇಶ ಯಾರು
ಟ್ರೂ ಇದು,
ಈ ಆದೇಶ
ಅದಲ್ಲಮ್ಮ, ಅವ್ರು ಹೇಳಕ್
ಟ್ರೂ
ಕರೆಕ್ಟ್ ಇದೆ,
ಹೊರಟಿರೋದು ಅದಲ್ಲ.
ಇದು.
ಒಂದ್ ನಿಮಿಷ.
ಆ ಈ ಆದೇಶ ಕರೆಕ್ಟ್ ಇದೆ.
ಒಂದ್ ಒಂದು ನಿಮಿಷ, ಒಂದು ನಿಮಿಷ, ಅಲ್ಲಲ್ಲ, ನಾನು ಹೇಳಿ ನಾನು ಫುಲ್ ಮುಂದುವರಿಸ್ತೀನಿ ರೀ.
ಇಲ್ಲ ಇಲ್ಲ ಇಲ್ಲ, ನೀವು ಹೇಳ್ತಿರೋದು ನಿಜ ಆದ್ರೆ ಈ ಆದೇಶ ಕರೆಕ್ಟ್ ಇದೆ. ಯಾಕೆ ಅಂದ್ರೆ ಇದು ನ್ಯೂಸೆನ್ಸ್ ಆಗುತ್ತೆ ಜನರಿಗೆ, ಜನರಿಗೆ ಟ್ರಾಫಿಕ್ ಜಾಮ್ ಆಗುತ್ತೆ.
ಫುಲ್ ಅಲ್ಲಲ್ಲ, ಫುಲ್ ಒಂದಿನ ಫುಲ್
ನೋಡಿ, ಸಾರ್ವಜನಿಕ ಸುರಕ್ಷತೆಗೆ ಗಂಭೀರ ಬೆದರಿಕೆ. ನೀವು ಅಲ್ಲಿ ಒಂದು ನಮಾಜ್ ಮಾಡ್ತಾರೆ ಮತ್ತು ಅಲ್ಲಿಂದ ಟ್ರಾಫಿಕ್ ಜಾಮ್ ಆಗುತ್ತೆ, ರೋಡ್ ಬ್ಲಾಕ್ ಆಗುತ್ತೆ ಅನ್ನೋದಾದ್ರೆ ಡೆಫಿನೆಟ್ಲಿ ಈ ಆದೇಶ ಕರೆಕ್ಟ್ ಆಗಿದೆ.
ಆಮೇಲೆ ಆದೇಶದಲ್ಲಿ ಮುಸ್ಲಿಂ ಮುಸ್ಲಿಂ ಅವ್ರಿಗೆ ಅವಕಾಶ ಇದೆ ಅಂತಿದ್ಯಾ?
ಅಲ್ಲ, ನಾನು ನಾನು ಫುಲ್ ಸರ್ ಇವರೇ, ನಾನು ಇಲ್ಲ, ನೀವು ಮಾತಾಡ್ತೀನಿ, ನಾನು ಮಾತಾಡಿಲ್ಲ.
ಇಲ್ಲ, ಎಲ್ಲರಿಗೂ ಒಂದೇ
ಮತ್ತೆ ಮತ್ತೆ
ಒಂದು ನಿಮಿಷ, ಒಂದು ನಿಮಿಷ, ನೀವು ಮಾತಾಡ್ತೀನಿ, ನಾನು ಮಾತಾಡಿಲ್ಲ.
ರೂಲ್ಸ್ ಅಂತ ಇದೆ. ಎಸ್ ಎಸ್
ಅವ್ರ ಮೇಲೆ ಇಲ್ಲದಂಥ ಕಾಳಜಿ ತಳವಾರು ಹಿಡ್ಕೊಂಡು ಅಲ್ಲಲ್ಲ, ಒಂದು ಒಂದು ಅಲ್ಲಲ್ಲ, ಒಂದ್ ಒಂದ್ ಸಾಕ್ ಅಲ್ಲ, ಇರ್ಲಿ ಇರ್ಲಿ ಇರ್ಲಿ, ಅಲ್ಲಲ್ಲ, ಉದ್ದೇಶಪೂರ್ವಕವಾಗಿ ಮಾಡ್ತಿರೋದು.
ಹಾ, ಇಲ್ಲ ಇಲ್ಲ ಇಲ್ಲ, ನೋ ನೋ, ಇದು ಎಲ್ಲಾರ್ದು, ಇದು ಎಲ್ಲಾರ್ದು ಆದೇಶ ಇದು. ಈ ಆದೇಶ ಎಲ್ಲಾರ್ದು ಅಲ್ಲ, ಈ ಆದೇಶ ಎಲ್ಲಾರ್ದು.
ಇವತ್ತು ಇಡೀ ರಾಜ್ಯದ ಇಡೀ ರಾಜ್ಯದಲ್ಲಿ ಪಥಸಂಚಲನ ಆಗಿದೆ, ಏನ್ ತೊಂದರೆ ಆಗಿದೆ?
ಹಾ ಹ್ಮ್, ಅದನ್ನ ಹೇಳ್ರಿ, ಒಪ್ಕೋತೀನಿ.
ಇವತ್ತು ಇಡೀ ರಾಜ್ಯದಲ್ಲಿ ನಮಾಜ್ ಆಗತ್ತೆ, ಹತ್ತು ನಿಮಿಷದಲ್ಲಿ ಹಿಂದೂಗಳ ಮನೆಗೆ ಬೆಂಕಿ ಹಾಕ್ತಾರೆ.
ಏ ಸುಮ್ಮನೆ ಇರ್ರಿ ಸರ್, ಪ್ರತಿದಿನ ನಮಾಜ್ ಮಾಡ್ತಾರೆ, ದಿನ ಬೆಂಕಿ ಹಚ್ಬೇಕು ಹಂಗಿದ್ರೆ ಹೇಳ್ಬೇಕಂತ ಹೇಳಿ ಏನಾದ್ರೂ ಒಂದ್ ಹೇಳೋದು ಒಟ್ಟು ಬಾಯಿಗೆ ಬಂದಿದ್ದು ಅಲ್ರಿ.
ಯಾವತ್ತಾರು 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 ಯಾಕೆ ಹಚ್ಚಿಲ್ಲ? ಕೆ ಜಿ ಹಳ್ಳಿ ಹಚ್ಚಿರೋ ಶುಕ್ರವಾರನೇ. ಇವತ್ತು ತೆಗಿರಿ, ಕೆ ಜಿ ಹಳ್ಳಿ ಹಚ್ಚಿ ಶುಕ್ರವಾರನೇ.
ನಮಾಜ್ ಮಾಡಿದ ದಿನ ಎಲ್ಲ ಬೆಂಕಿ ಹಚ್ತೈತೇನೆ ಎಲ್ಲಾರ ಮನೆಗೆ?
ಆಶಾ ಕಾರ್ಯಕರ್ತರಿಗೆ ಹೊಡೆದಿದ್ದು, ಆಶಾ ಕಾರ್ಯಕರ್ತರು ಚಾಮರಾಜಪೇಟೆಯಲ್ಲಿ ಹೊಡೆದಿದ್ದು ಶುಕ್ರವಾರನೇ, ಶುಕ್ರವಾರನೇ ಹೊಡೆದಿದ್ದು.
ನಮಾಜ್ ಮಾಡಿದ ತಕ್ಷಣ no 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 sir, ಒಂದ್ ನಿಮಿಷ.
ಅವರು ಅವತ್ತು ಶಾಂತಿ ಭಂಗನೆ, ಅವರು ನಮಾಜ್ ಮಾಡಕ್ ಬಂದಂತ ಪ್ಲೇಸ್ ಎಲ್ಲ ಮಾಡಿರೋದು.
ಅಲ್ಲ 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 ಅಲ್ಲ, ನೀವ್ ಹೇಳಿದ್ ಸುಮ್ನೆ ಇನ್ ಜನರಲ್ ಬಾಯಿಗೆ ಬಂದಿದ್ದು ಹೇಳೋದಿಲ್ಲ ಸುಂದರೇಶ್ ಅವ್ರೆ, ಸುಂದರೇಶ್ ಅವ್ರೆ, ನೋ,
ಆರ್ ಎಸ್ ಎಸ್ ಆಗಿರ್ಬೋದು, ಇನ್ಯಾವುದೇ ಸಂಘಟನೆಗಳಾಗಿರ್ಬೋದು, ದಂಡ ಹಿಡ್ಕೊಂಡು ಯಾವುದೇ ರೀತಿಯ ಒಂದು ಕೆಟ್ಟ ಚಟುವಟಿಕೆಯನ್ನು ಈ ರಾಜ್ಯದಲ್ಲಿ ಇದುವರೆಗೂ ನೂರು ವರ್ಷ ಮಾಡಿರೋದು ಯಾವ್ದಿದೆ
ನಡೆದಿಲ್ಲ ಅಂತ ಹೇಳ್ರಿ. ನಮಾಜ್ ಮಾಡಿ ಬೆಂಕಿ ಹಚ್ತಾರ ಅನ್ನೋದು ಮಾತ್ರ ಅದು ಸರಿ ಇಲ್ಲ. ಹಂಗಿದ್ದಿದ್ರೆ ಇಡೀ ದೇಶ ಹೊತ್ತುರಿಬೇಕಾಗಿತ್ತು.
ಈಗ
ಪ್ರತಿಯೊಂದು ಮನೇನು ನಮಾಜ್ ಮಾಡಿದ ತಕ್ಷಣ ನಮಾಜ್ ಮಾಡ್ಬಿಡ್ತೀನಿ ಬನ್ನಿ ಇಲ್ಲಿ ಬೆಂಕಿ ಹಚ್ಚೋಣ ಅಂತಂದಿದ್ರೆ ಇಡೀ ದೇಶ ಹೊತ್ತುರಿಬೇಕಾಗಿತ್ತು.
ನೋಡಿ ನೋಡಿ, ನಾನು
ಒಂದ್ ನಿಮಿಷ ಇರಿ
ನೋ, ಸಾಮ್ಯತೆ ಸರಿ ಇಲ್ಲ,
ಫುಲ್ ನಾನು ಫುಲ್ ಮಾತಾಡ್ ನಾನು ಫುಲ್ ಮಾತಾಡ್ತೀನಿ ನಾನು ನಾನು
ರಾಧಾ ಹಿರೇಗೌಡ್ರೆ,
ಸಾಮ್ಯತೆ ಸರಿ ಇಲ್ಲ.
ನಾನು ಫುಲ್ ಮಾತಾಡ್ತೀನಿ, ಅವ್ರಿಗೆ ಅವಕಾಶ ಕೊಟ್ಟಿದ್ರಿ ಫುಲ್ ಮಾತಾಡ್ತೀನಿ.
ಹ್ಮ್ ಹ್ಮ್
ಅವರ ತಿರುಕನ ಕನಸನ್ನು ಇವತ್ತು ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡೋದಾಗಲಿ, ಇನ್ಯಾವುದೋ ಹಿಂದೂ ಸಂಘಟನೆಗಳನ್ನ ಬ್ಯಾನ್ ಮಾಡೋದಾಗಲಿ, ಹಿಂದೂಗಳನ್ನು ಮಟ್ಟ ಹಾಕೋದಾಗಲಿ, ಅದು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಆಗಲ್ಲ.
ಹ್ಮ್ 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 ಸರ್, ಟು ಬಿ ಫ್ರ್ಯಾಂಕ್ Sundaresh ಅವರೇ, ನಿಮಗೆ ನಿಮಗೆ ಪೂರಕವಾಗಿ ನಿಮಗೆ ಪೂರಕವಾಗಿ ನಿಮಗೆ ಪೂರಕವಾಗಿ ಇಲ್ಲ, ನಿಮ್ಮ ಸ್ವಲ್ಪ ಡಿವಿಯೇಟ್ ಆಯ್ತು ನಿಮ್ದು ಇದು.
ಅಲ್ಲಲ್ಲ ಅಲ್ಲ, ಒಂದು ನಿಮಿಷ ಒಂದು ನಿಮಿಷ, ಅವ್ರು ಹೊರಟಿರೋದು ಅವ್ರು ಹೊರಟಿರೋದು ಒಂದು ನಿಮಿಷ, ನಾನು ನಾನು ಒಂದು ಒಂದು ನಿಮಿಷ ಒಂದು ನಿಮಿಷ ನೋಡಿ ನೋಡಿ, ಇದು ಇಲ್ಲ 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 ಒಂದು ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಅಲ್ಲಲ್ಲ, ಅವ್ರು ಹೊರಟಿರೋದು ಅವ್ರು ಹೊರಟಿರೋದು ಮುಂದಿನ ದಿನ ಬಿಜೆಪಿನ ನೂರ ಅರವತ್ತೈದರಿಂದ ನೂರ ಎಪ್ಪತ್ತು ಸೀಟನ್ನ ಈ ಕರ್ನಾಟಕಕ್ಕೆ ಕೊಡಗಿ ಕೊಟ್ಟು ಸರ್ವನಾಶ ಆಗಿ ಹೋಗೋದಕ್ಕೆ ಅವರು ಓಡಾಡ್ತಾ ಇದ್ದಾರೆ ಹೊರತು ಇದು ಬೇ ಅಲ್ಲಲ್ಲ.
ನಿಮಗೆ ಪೂರಕವಾಗಿ ಇಲ್ಲಿ ಸರ್. ಹ್ಮ್ ಆಲ್ ರೈಟ್, ಅದು ಅದು ಜನ ತೀರ್ಮಾನ ಮಾಡ್ತಾರೆ ಬಿಡಿ.
ಇವತ್ತು ಮಹಾರಾಷ್ಟ್ರದ ಚುನಾವಣೆ ಮಹಾರಾಷ್ಟ್ರ ಚುನಾವಣೆಗೋಸ್ಕರ ಇವತ್ತು ಆರ್ ಎಸ್ ಎಸ್ ಬಗ್ಗೆ ಅವರು ಯಾಕೆ ಇಷ್ಟು ಕ್ಯೂರಿಯಾಸಿಟಿ ಅಂದ್ರೆ ಮಹಾರಾಷ್ಟ್ರದ ಚುನಾವಣೆ ಇದೆ, ಮಹಾರಾಷ್ಟ್ರದ ಚುನಾವಣೆ ಗೆಲುವು ಆದ್ಮೇಲೆ ಇವತ್ತು ಆರ್ ಎಸ್ ಎಸ್ ಬಗ್ಗೆ ಅವ್ರಿಗೆ ಗೊತ್ತಾಗ್ತಿರೋದು.
ಈಗ ಸರ್ ಇಲ್ಲಿ ಇರುವಂತದ್ದು ಒಂದ್ ನಿಮಿಷ ತಡ್ರಿ. ಆಯ್ತು ಆಯ್ತಾಯ್ತು ಸರ್, ಈಗ ಓಕೆ ಒಂದ್ ನಿಮಿಷ ತಡ್ರಿ ಸರ್. ಆಯ್ತು ಬಿಡ್ರಿ, ಬಿಟ್ಟಾಕ್ರಿ ಮಹಾರಾಷ್ಟ್ರ ತಗೊಂಡ್ ನಾವೇನ್ ಮಾಡೋಣ.
ಮೇಡಮ್ ಹಿಂದ್ ಮೇಡಮ್
ಒಂದ್ ನಿಮಿಷ ತಡ್ರಿ. ಈಗ ಇಲ್ಲಿದೆ ನೋಡಿ,
ಹ್ಮ್
ಈಗ ಯಾವುದೇ ಮತ್ತು ಸಂಘ ಸಂಘಟನೆ ಒಂದು ಕಾರ್ಯಕ್ರಮ ನಡೆಸಬೇಕಂದ್ರೆ ಡೆಫಿನೆಟ್ಲಿ ಅವ್ರು ಪೂರ್ವಾನುಮತಿ ತಗೊಳ್ತಾರೆ. ಯಾಕೆಂದ್ರೆ ಅವ್ರದ್ದೊಂದು ರಿಜಿಸ್ಟರ್ ಸಂಘಟನೆ ಇರುತ್ತೆ, ಹಲವಾರು ಕಾನೂನುಗಳ ವ್ಯಾಪ್ತಿ ಒಳಗೆ ಅವ್ರು ಇರ್ತಾರೆ. ಒಂದು ಸಣ್ಣ ಎಡವಟ್ಟು ಕೂಡ ಅವರ ಸಂಘಟನೆಯ ರಿಜಿಸ್ಟರೇ ರದ್ದಾಗುವಂತ ಸಾಧ್ಯತೆ ಇರೋದ್ರಿಂದ ಅವರು ಆ ಒಂದು ಆ ಒಂದು ಆ ಒಂದು ಆ ಒಂದು ನೀತಿ ನಿಯಮಗಳಿಗೆ ಅಬೈಡ್ ಆಗಿರೋದ್ರಿಂದ ಅವರು ಹೋಗ್ತಾರೆ.
ಒಂದು
ಆದರೆ ಇಲ್ಲಿ ಅವ್ರು ಮೆನ್ಷನ್ ಮಾಡಿರೋದೇನು ಗೊತ್ತಾ, ಯಾವುದೇ ರೀತಿಯಾದಂತಹ ಸುರಕ್ಷತೆಗೆ ಗಂಭೀರ ಬೆದರಿಕೆಯನ್ನ ಉಂಟು ಮಾಡುವ ಆಸ್ತಿ ಸ್ಥಳ ಬಳಕೆಯನ್ನ ಸಾರ್ವಜನಿಕ ಹಿತದೃಷ್ಟಿಯಿಂದ ಈಗ ಬಳಸ್ತಿರೋರು ಯಾರು? ಒಂದ್ ನಿಮಿಷ, ಈಗ ಬಳಸ್ತಿರೋರು ಶಾಖೆಗಳು, ಹೌದಾ? ಆರ್ ಎಸ್ ಎಸ್ ಶಾಖೆಗಳು, ಅದು ನಿಮ್ದು ಮೈದಾನ ಆಗಿರ್ಬಹುದು, ಒಂದ್ ನಿಮಿಷ ತಡ್ರಿ, let me finish, ಶಾಲೆಗಳಾಗಿರ್ಬಹುದು.
ನಿಮಗೆ ಒಂದ್ ನಿಮಿಷ ಮಾ
So ಇಲ್ಲಿ ಬಹಳಷ್ಟು ಜನ ಪೂರ್ವಾನುಮತಿ ಮತ್ತು ತಗೊಳ್ತಾರೆ, ಆದ್ರೆ ಇದಕ್ಕೂ ಮಾತ್ರ ಯಾವುದೇ ಪೂರ್ವಾನುಮತಿ ಇರೋದಿಲ್ಲ. ಯಾಕಂದ್ರೆ ಎಲ್ಲರೂ ಒಪ್ಪಿತವಾಗಿ ಬರ್ತಾರೆ, ಅಲ್ಲಿ ಹುಡುಗರು ಬರ್ತಾರೆ ಅಥವಾ ಇದು ಯುವಕರು ಬರ್ತಾರೆ, ವಯೋವೃದ್ಧರು ಬರ್ತಾರೆ.
ಸ್ವಯಂ ಸೇವೆಯಿಂದ ಬರ್ತಾರೆ.
ನಾನು ಒಪ್ಕೊಂಡು ಅಲ್ಲಿ ಹೋಗ್ತೀನಪ್ಪ, ಅಲ್ಲಿ ಏನ್ ಕಸರತ್ತು ಕಲಿಸ್ತಾರೋ, ಯೋಗ ಕಲಿಸ್ತಾರೋ, ಅದೇನು ವಿಚಾರಧಾರೆಗಳು ನನ್ಗೆ ಒಪ್ಪಿಗೆ ಇದೆ ಅಂತ ಬರ್ತವೆ. ಎಕ್ಸಾಕ್ಟ್ಲಿ ಅದನ್ನೇ ಸರ್ ಇಲ್ಲಿ ಟಾರ್ಗೆಟ್ ಮಾಡಿರೋದು, ಬೇರೆ ಯಾರು ಅಲ್ಲ ಟಾರ್ಗೆಟು. ಟಾರ್ಗೆಟೇ R S S, R S S ನ ಶಾಖೆಗಳು, ಅದೇ ಟಾರ್ಗೆಟ್, ಅದು ಬಿಟ್ರೆ ಬೇರೆ ಯಾರಿಲ್ಲ.
ಹ್ಞೂಮ ಕರೆಕ್ಟ್.
ನಾನು I wanted to ask Narayana Swamy ಅವ್ರಿಗೆ, ಆಮೇಲೆ ನಿಮ್ಮ ಹತ್ರ ಬರ್ತೀನಿ ಸರ್. ನನಗೆ ಹೇಳಿ, ಈ ರೀತಿ ಸಾರ್ವಜನಿಕ ಸ್ಥಳಗಳನ್ನ ಮತ್ತು ಆಸ್ತಿಗಳನ್ನ ಅಥವಾ ಸರ್ಕಾರಿ ಶಾಲೆಗಳನ್ನ, ಮೈದಾನಗಳನ್ನ ಪೂರ್ವಾನುಮತಿ ಇಲ್ಲದೆ ಬಳಸಿಕೊಳ್ತಿರೋರು ಯಾರ್ಯಾರು?
ಅಲ್ಲ, ಈಗ ನೋಡಿ, ಅಲ್ಲ ಆದೇಶದಲ್ಲಿ ಇಲ್ಲ, ಆದೇಶ ಆದೇಶ ತಂದರು.
ಅಲ್ಲ ಹೇಳಿ, ಅಧ್ಯಯನ ಇರ್ಬೇಕಲ್ಲ, ಸುಮ್ ಸುಮ್ನೆ ಆದೇಶ ತರಲ್ವಲ್ಲ, ಒಂದು ಅಧ್ಯಯನ ಇರ್ಬೇಕಲ್ಲ ಸರ್.
ಒಂದು ಒಂದು ನಿಮಿಷ ಮೇಡಮ್, ಇಲ್ಲ, ಪ್ರ ಯಾವುದೇ ಸಂಘ ಸಂಸ್ಥೆ ಆಗಲಿ ಅದನ್ನೇ ಕ್ಲಾರಿಟಿ ಇರೋದು.
ಯಾರ್ಯಾರು ಬಳಸ್ತಾರೆ ಹೇಳಿ, ಒಂದೆರಡು ಹೇಳಿ ಸರ್.
ಇನ್ಕ್ಲೂ ಈಗ ಹಿಂದೂ ಮಹಾಸಭಾದವ್ರು ಏನು ಹೇಳಿದ್ರು, ಇಲ್ಲ ಅಲ್ಲಿ ಅಲ್ಲೆಲ್ಲೋ ಗುರಪ್ಪನ ಪಾಳ್ಯ ಇದೆ ಹೇಳಿದ್ರು, ಅವ್ರನ್ನ ಬಿಟ್ಟಿದ್ದಾರ ಆ ದೇಶದಲ್ಲಿ?
ಈಗ ಆ
ಈ ದೇಶದ ಈ
ನನಗೆ ನೀವು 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 ನೀನು ಬೇರೆ ಭಾಷಣ ಬೇಡ ನಾರಾಯಣ ಸ್ವಾಮಿ ಅವರೇ, ನಂದು ಪರ್ಟಿಕ್ಯುಲರ್ ಪ್ರಶ್ನೆ ಇದೆ. ಏನು ಅಂತಂದ್ರೆ, ಒಂದ್
ಪ್ರತಿಯೊಬ್ಬರು ಹಿಂದೂಗಳು
ಚಾಮರಾಜಪೇಟೆ ಈದ್ಗಾ ಮೈದಾನದ ಕೇಳಿ,
ನಿಮಿಷ ತಡ್ರಿ ಸರ್.
ಈ ಈ ಆದೇಶ ಹಿಂದೂಗಳಿಗೂ ಅನ್ವಯಿಸ್ತದೆ.
ಆ ನನ್ನ ಇನ್ ನನಗ್ ಬೇಡ, ನನಗೀಗ ನೀವ್ ಹೇಳ್ತಾ ಇರೋದು ಸ ಇದ್ರ ಸಾರ್ವಜನಿಕ ಸುರಕ್ಷತೆಗೆ ಗಂಭೀರ ಬೆದರಿಕೆಯನ್ನ ಉಂಟು ಮಾಡ್ತಾ ಇದೆ ಅಂತ.
ಆರ್ ಎಸ್ ಎಸ್ ಬೇಕು.